ಕಂಟೆಸ್ಟೆಂಟ್ ಅಲ್ಲಿ ashwini gowda ಮತ್ತೆ ಇನ್ನೊಬ್ಳು ಜಾನ್ವಿ ಇದ್ದಾಳಲ್ವಾ, ಅವ್ರಿಬ್ರು ಆಚೆ ಹಾಕ್ಬೇಕು ಫಸ್ಟ್.
ಜಾನ್ವಿ. ಹಾ.
ಇದಾರಲ್ಲ, ಅವ್ರು ಆಯಮ್ಮ ಮಾತ್ರ ಡಬಲ್ ಗೇಮ್ ಅಂದ್ರೆ ಡಬಲ್ ಗೇಮ್.
ಹಾ, ashwini gowda.
ಹೊರಗಡೆ ಅಷ್ಟು ವ್ಯಾಲ್ಯೂ ಐತೆ ಅಂದ್ರೆ ಅವರು ಒಳಗಡೆನೂ ಅಷ್ಟೇ ವ್ಯಾಲ್ಯೂ ಇಟ್ಕೊಬೇಕಿತ್ತು.
ಹಾ.
ಜನಗಳ ಹತ್ರ ಅದು ಸುಮ್ನೆ ಅದು ಇದು ಹೇಳ್ಕೊಂಡು ಅವ್ರ ಹೆಸರು ಅವರೇ ಕೆಡಿಸ್ಕೊಂತ ಇದಾರೆ ಸರ್.
ಮತ್ತೆ ಸರ್ ಬಿಗ್ ಬಾಸ್ ಬಗ್ಗೆ?
ಬಿಗ್ ಬಾಸ್ ಎಲ್ಲ ಚೆನ್ನಾಗಿ ನಡೀತಾ ಇದೆ, ಆದ್ರೆ ಸ್ವಲ್ಪ ಒಳಗಡೆ ಡಬಲ್ ಗೇಮ್ಗಳು ಜಾಸ್ತಿ ನಡೀತಾ ಇದೆ.
ಹಾ.
ಆ Gilli NATA ಅನ್ನೋದು ಅವ್ರು ಮಾತ್ರ ಕ್ರೇಜಿಯಾಗಿ ಆಡ್ತಾ ಇದ್ದಾರೆ. ಅವ್ರ ಹಂಗೆ ಫೈನ್ ಆಗಿ ಇನ್ನ ಮಸ್ತ್ ಮಸ್ತಾಗಿ ಆಡಿದ್ರೆ ಟಾಪಿಗೆ ಬರ್ಬೋದು ಅಂತ ನಮ್ಮ ಅನಿಸಿಕೆ.
ಹ್ಮ್ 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 ಓಕೆ ಓಕೆ ಇನ್ ಬೇರೆ ಕಂಟೆಸ್ಟೆಂಟ್ಗಳ ಬಗ್ಗೆ ಹೇಳೋದಾದ್ರೆ?
ಬೇರೆ ಅಂದ್ರೆ ಅದು ಈಗ ಅವರು ಕನ್ನಡ ಯಾರು ಪರ ಹೋರಾಟಗಾರರು ಇದ್ದಾರಲ್ಲ, ಅವ್ರು ಆಯಮ್ಮ ಮಾತ್ರ ಡಬಲ್ ಗೇಮ್ ಅಂದ್ರೆ ಡಬಲ್ ಗೇಮ್.
ಹಾ, ashwini gowda.
ಡಬಲ್ ಯಾವ ತರ ಡಬಲ್ ಗೇಮು?
ಹಿಂದೆ ಒಂದ್ ಮಾತು ಹಿಂದೆ ಒಂದ್ ಮಾತು ಮುಂದೆ ಒಂದ್ ಮಾತು, ಬರೀ ಅವ್ರ ಇವ್ರ ಬಗ್ಗೆ ಟಾಂಟ್ ಕೊಡೋದೇ ಆಗೈತೆ.
ಹಾ. ಅಲ್ಲ, ಅವ್ರೊಬ್ರು ಹೋರಾಟಗಾರರು, ಎಷ್ಟೊಂದು ಹೋರಾಟ ಮಾಡೋರು ನೀವು ಅವ್ರ ಬಗ್ಗೆ.
ಯಾವ್ದೇ ಹೋರಾಟ ಆದ್ರೂನು ನಿಮ್ಗೆ ಒಂದು ಇದಿರ್ಬೇಕಲ್ವಾ ಸರ್?
ಹಾ ಹ್ಮ್
ಅದು ಚೆನ್ನಾಗಿ ಅವ್ರು ಆಡ್ಬೇಕಾಯ್ತು. ನ- ಹೊರಗಡೆ ಅಷ್ಟು ವ್ಯಾಲ್ಯೂ ಐತೆ ಅಂದ್ರೆ ಅವರು ಒಳಗಡೆನೂ ಅಷ್ಟೇ ವ್ಯಾಲ್ಯೂ ಇಟ್ಕೊಬೇಕಿತ್ತು.
ಹಾ.
ಜನಗಳ ಹತ್ರ ಅದು ಸುಮ್ನೆ ಅದು ಇದು ಹೇಳ್ಕೊಂಡು ಅವ್ರ ಹೆಸರು ಅವರೇ ಕೆಡಿಸ್ಕೊಂತ ಇದಾರೆ ಸರ್.
ಅಲ್ಲ, ಬಿಗ್ ಬಾಸ್ ಹೋಗಿ ಎಲ್ಲ ಹೆಸರು ಮಾಡ್ತಾರೆ ಅಂದ್ರೆ ನೀವು ಹೆಸರು ಕೆಡ್ಸ್ಕೊತಾರೆ ಅಂತಿದ್ದೀರಲ್ಲ.
ಅದು ಅದಂತೂ ಹಂಡ್ರೆಡ್ ಪರ್ಸೆಂಟ್ ನಿಜ.
ಹಾ
ತುಂಬಾ ಅಂದ್ರೆ ತುಂಬಾ ಹೆಸರು ಹಾಳ್ ಮಾಡ್ಕೊಂತ ಇದಾರೆ ಅಂದ್ರೆ ಅವ್ರೊಬ್ರೇ ಜಾಸ್ತಿ ಹಾಳ್ ಮಾಡ್ಕೊಂತಾರೆ ಸರ್.
ಹಾ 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 ಹಾ. ಈಗ ಅಂದ್ರೆ ಏನ್ ಪ್ರಾಬ್ಲಮ್ ಆಗ್ತಿದೆ ಅವರಿಂದ?
ಪ್ರಾಬ್ಲಮ್ ಅಂದ್ರೆ ಹಿಂದೆ ಒಂದ್ ಮುಂದೆ ಒಂದ್ ಮಾತಾಡ್ತಾರಲ್ಲ ಸರ್, ಎಲ್ಲ ಇವ್ರದೇ ನಡಿಬೇಕು ಅದು ಇದು ಅಂತ.
ಹ್ಮ್ ಹ್ಮ್
ಅದ್ರಲ್ಲೂ ಆ ಹುಡುಗಿ ರಕ್ಷಿತಾ ಅಂತ ಇದಾರಲ್ಲ, ಆ ಹುಡುಗಿನಂತೂ ಪಾಪ ಅವ್ರ ಪಾಡ್ಗೆ ಅವ್ರು ಇರ್ತಾರೆ.
ರಕ್ಷಿತಾ. ಹ್ಮ್ ಹ್ಮ್
ಅವ್ರನ್ನ ನೋಡಿದ್ರೆ ಆ, ಜಾಸ್ತಿ ಟಾರ್ಗೆಟ್ ಮಾಡೋದು ಅದು ಇದು ಮಾಡ್ತಾ ಇರ್ತಾರೆ.
ಈಗ ಒಬ್ರು ವೈಲ್ಡ್ ಕಾರ್ಡ್ ಎಂಟ್ರಿ ರಾಘವೇಂದ್ರ ಅಂತ ಬಂದಿದ್ದಾರಲ್ಲ, ಅವರು ಕೊಡ್ತಿದಾರ ಟಕಪ್ಪರು?
ಹಾ, ಅವರು ಚೆನ್ನಾಗಿದ್ದಾರೆ ಸರ್.
ಹ್ಮ್
ಆಮೇಲೆ ಜಿಮ್ ಮಾಡ್ತಾರಲ್ಲ ಸರ್, ಕಾಂತಾರದಲ್ಲಿ ಮಾಡಿದಾರಲ್ಲ, ಅವ್ರು ಮಾತ್ರ ಅಲ್ಟಿಮೇಟ್ ಸರ್.
ಅವರೇ.
ಅವರು
ಏನ್ ಅನ್ಸುತ್ತೆ ಅವ್ರು ಬಂದಿರೋದು ಈಗ?
ಅವ್ರು ಬಂದಿರೋದು ಅಂದ್ರೆ ಟಾಪಿಗೆ ಬರ ಟಾಪ್ ತ್ರೀ ಆಗಿ ಬಂದ್ರೆ ಅವರು ಬೆಸ್ಟ್ ಅನ್ಸುತ್ತೆ ಸರ್.
ಈಗ ನಿಮ್ಗೆ ಅಶ್ವಿನಿ ಗೌಡದು ಒಳಗಡೆ ರಕ್ತ ಕುದೀತಿತ್ತು, ಈಗ ಅವ್ರು ಬಂದ್ರೆ ಸಮಾಧಾನ ಆಗಿದ್ಯಾ?
ಹಾ ಸರ್.
ಈ- ಈಗ ಅವ್ರು ಏನ್ ಮಾಡ್ಬೇಕು ಅಂತ ಅನ್ಸುತ್ತೆ ನಿಮ್ಗೆ?
ಒಂಚೂರು ಹಿಂದೆ ಮುಂದೆ ಮಾತಾಡ್ದಿರಾ ಕರೆಕ್ಟಾಗಿ
ಹ್ಮ್ ಬಿಗ್ ಬಾಸ್ ಯಾರು ಗೆಲ್ಬೇಕು ಅನ್ಸುತ್ತೆ?
ನಮ್ಗೆ Gilli NATA ಗೆದ್ರೆ ಒಳ್ಳೇದು.
ಅದೇನು ಕರ್ನಾಟಕದಲ್ಲಿ ಯಾರು ಕೇಳಿದ್ರು ಗಿಲ್ಲಿ ಗಿಲ್ಲಿ ಗಿಲ್ಲಿ, ಬೇರೆ ಯಾರು ಆಪ್ಷನ್ಸ್ ಇಲ್ವಾ?
ಯಾಕೆ ಅಂದ್ರೆ ಅವರು ಬಡತನದಿಂದ ಬಂದಿರೋರು ಸರ್, ಒಂದು ಒಳ್ಳೆ ವ್ಯಕ್ತಿತ್ವ ಇರೋರು, ಒಳ್ಳೆ ವ್ಯಕ್ತಿ.
ಹಾ ಹಾ
ಅದಕ್ಕೋಸ್ಕರ ಅವರು, ಯಾಕೆಂದ್ರೆ ಅವರು ಚಿಕ್ ಆ, ಕೆಳಗಡೆಯಿಂದ ಮೇಲೆ ಬಂದಿರೋರು ಸರ್ ಇವರೆಲ್ಲ.
ಕೆಳಮಟ್ಟದಿಂದ ಮೇಲಕ್ಕೆ ಬಂದಿದ್ದಾರೆ.
ಹೌದೌದು.
ಈಗ ಎಲ್ರು ಹೇಳ್ತಾರೆ ಈ ಸಾಮಾನ್ಯ ಜನಗಳಿಗೆ ಅವಕಾಶ ಕೊಡೋದಿಲ್ಲ, ಬರೀ ದುಡ್ಡಿರೋರಿಗೆ ಸಿನಿಮಾ ಸೀರಿಯಲ್ಗವ್ರಿಗೆ ಅವಕಾಶ ಕೊಡ್ತಾರೆ, ಬಿಗ್ ಬಾಸ್ ಸರಿ ಇಲ್ಲ ಅಂತಾರ, ಸರಿನಾ ತಪ್ಪು?
ಅದೇನಿಲ್ಲ ಸರ್, ಅವಕಾಶ ಎಲ್ಲಾರ್ಗು ಕೊಡ್ಬೇಕು. ಹಂಗಂತ ದೊಡ್ಡ ದೊಡ್ಡವ್ರನ್ನೆಲ್ಲ ಕೊಡೋದು, ಚಿಕ್ಕವ್ರನ್ನೆಲ್ಲ ತುಳಿಯೋದು ಅದೆಲ್ಲ ಮಾಡ್ಬಾರ್ದು ಸರ್.
ಅಲ್ಲ, ಈಗ ನಿಮ್ಗೆ ಅವಕಾಶ ಕೊಡ್ಬೇಕು ಅಂದ್ರೆ ನೀವು ಏನಾದ್ರೂ ಟ್ಯಾಲೆಂಟ್ ಇರ್ಬೇಕಲ್ವಾ ನಿಮ್ಮ ಹತ್ರ?
ಏನ್ ರಿಯಾಲಿಟಿ? ಹೌದೌದು.
ನಿಮ್ಮ ಹತ್ರ ಏನ್ ಟ್ಯಾಲೆಂಟ್ ಐತೆ ಈಗ?
ನಮ್ಮ ಹತ್ರ ಅಷ್ಟೊಂದು ದೊಡ್ಡ ಟ್ಯಾಲೆಂಟ್ ಎಲ್ಲ ಇಲ್ಲ ಸರ್.
ಅಲ್ಲಪ್ಪ, ಪ್ರತಿಯೊಬ್ಬ ಮನುಷ್ಯನಿಗೂ ಕೂಡ ಅವಂದೇ ಆದ ಒಂದು ಕಲೆ ಇರುತ್ತೆ ಅಂತ ಕುವೆಂಪುನೇ ಹೇಳ್ತಾರೆ. ಏನು ಇಲ್ಲ ಅಂತೀರಲ್ಲ ನೀವು. ಹಾ,
ನಮ್ಗೆ ಅಷ್ಟೊಂದೆಲ್ಲ ಕನ್ಸಿಲ್ಲ ಸರ್.
ಅಕಸ್ಮಾತ್ ಈಗ ನೀವೇನಾದ್ರು ಬಿಗ್ ಬಾಸ್ಗೆ ವೈಲ್ಡ್ ಕಾರ್ಡ್ ಎಂಟ್ರಿಗೆ ನಿಮ್ಮನ್ನೇ ಕಳಿಸ್ಬಿಡ್ತು ಅಂದ್ರೆ ಒಳಗಡೆ ಹೋಗಿ ನಿಮ್ಗೆ ಅಶ್ವಿನಿ ಮೇಡಮ್ ಮೇಲೆ ಇಷ್ಟೊಂದು ಕೋಪ ಆದಲ್ಲಿ ಏನ್ ಮಾಡ್ತೀರಿ ಹೋಗಿ?
ಹಾಂ, ಫಸ್ಟ್ ಡೈರೆಕ್ಟಾಗಿ ಮಾತಾಡ್ತೀನಿ ಸರ್. ನೀವು ಏನು ಹಿಂಗೆ ಎಲ್ಲ ಹಿಂದೆ ಮುಂದೆ ಮಾತಾಡ್ತೀರಾ, ಡೈರೆಕ್ಟಾಗಿ ಏನಿದ್ರು ಕರೆಕ್ಟಾಗಿ ನಡ್ಕೊಳ್ಳಿ. ನೀವು ಹೊರಗಡೆ ಇರೋ ವ್ಯಾಲ್ಯೂ ಏನೈತೆ ಒಳಗಡೆನೂ ಅದೇ ವ್ಯಾಲ್ಯೂ ಮೇಂಟೈನ್ ಮಾಡಿ ಅಂತ ಮಾತಾಡ್ತೀನಿ ಸರ್.
ಅಷ್ಟೇ, ಅಷ್ಟ್ ಮಾತಾಡ್ಬಿಟ್ರೆ ಕೇಳ್ತಾರಪ್ಪ ಅವರು.
ಅಷ್ಟೇ. ಇಲ್ಲ,
ಅಲ್ಲ, ಅಷ್ಟು ಜನಗಳನ್ನೇ ಘಟಾನುಘಟಿಗಳನ್ನೇ ಎದುರಾಕೊಂಡವ್ರೆ ಅಂತಂದ್ರೆ ನೀವು ಹಿಂಗೆ ಇಷ್ಟು ಸಾಫ್ಟ್ ಆಗಿ ಹೇಳಿದ್ರೆ ಕುತ್ಗಳ ಅಲ್ಲಿ ಅಂತ ಅಂತಾರೆ ಅಮ್ಮ.
ನೀ ಗಡ್ಡ ಬಿಟ್ಕೊಂಡು ದಿಗಂತರ ಹೋದ್ರೆ ಏಯ್ ಕುತ್ಕತಿಯ ಆಚ್ಕೋಗ್ತಿಲ್ಲ ಅಂತಂದ್ರೆ ಏನ್ ಮಾಡಕ್ಕಾಗತ್ತೆ?
ಏನು ಮಾಡೋಕ್ಕಾಗಲ್ಲ ಸರ್. ಆ ಅಮ್ಮ ಎಂತೆಂಥವ್ರನ್ನೇ
ಅಯ್ಯೋ,
ಈಗ
ಮುಳುಗಿಸ್ತಾರೆ, ಇನ್ನ ನಮ್ಮಂಥವ್ರು ಹೋದ್ರೆ ಏನ್ ಪ್ರಯೋಜನ ಸರ್?
ಈಗ ಮೌಂಟೇನ್ ರಘು ಅಂತ ಮೊನ್ನೆ ಬಂದ್ರು ಗೊತ್ತಾ, ಖಡಕ್ಕಾಗಿ ಅವಾಜ್ ಹಾಕಿದ್ರು, ಏಯ್ ನಿಂತ್ಕೊಳ ಅಲ್ಲಿ ಹಂಗೆ ಹಿಂಗೆ ಅಂತ ಒಂಥರ ಏಕವಚನದಲ್ಲೇ ಮಾತಾಡ್.
ಹೌದೌದು,
ಏನ್ ಅನ್ಸುತ್ತೆ?
ಚೆನ್ನಾಗಿ ಮಾತಾಡ್ತಾ ಇದ್ದಾರೆ ಸರ್. ಅವ್ರು ಅದೇ ತರ ಇರಬೇಕು,
ನೀನ್ ಯಾಕಂಗ್ ಮಾತಾಡ್ಬಾರ್ದು?
ಅವ್ರು ಅದೇ ತರ ಇರಬೇಕು ಸರ್. ಅದೇ ತರ ಇದ್ರೇನೆ ಅವ್ರಿಗೊಂದು ವ್ಯಾಲ್ಯೂ ಇರುತ್ತೆ.
ಏ ಅಲ್ಲಪ್ಪ, ನೀನು ಮೌಂಟೇನ್ ರಘು ದಪ್ಪಕವನೆ ಅಂದ್ಬಿಟ್ಟು ನೀನ್ ಮಾತಾಡ್ಬಾರ್ದು ಅಂತ ಏನಾರು ಇದ್ದದ? ನೀವು ಹೋದ್ರೆ ಹೇಳ್ಬಿಟ್ಟು ಸುಮ್ನೆ ವಾಪಸ್ ಬತ್ನಿ ಅಂತಂದ್ರೆ ಅವ್ರ ಹಂಗೆ ಮೇಲಕ್ಕೆ ಹೋಗ್ತಾರೆ.
ಏನಿಲ್ಲ, ಏನಂತ ಮಾತಾಡ ಸರ್, ದೊಡ್ಡ ದೊಡ್ಡವ್ರ ಹತ್ರ ನಾವು ಮಾತಾಡಕ್ಕಾಗಲ್ಲ ಅವ್ರಿಗೆ.
ಅಲ್ಲ, ಯಾರು ದೊಡ್ಡವ್ರು?
ಹಾ,
ಯಾರಿಗೆ ಯಾರು ದೊಡ್ಡವ್ರಲ್ಲ.
ಯಾರು ಯಾರೋ ದೊಡ್ಡವರಲ್ಲ ಹಂಗ ಅನ್ಕೊಂಡಿರೋದ್ರೆ ನೀವು ಇಲ್ಲಿರೋದು, ಅವ್ರು ಹೂ ಕಟ್ತಾ ಇರೋದು, ನಾವು ವಿಡಿಯೋ ಮಾಡ್ತಾ ಇರೋದು ಅಲ್ವಾ?
ಹೌದು ಹೌದು ಸರ್,
ಆ ಯಾರು ದೊಡ್ಡವರಲ್ಲ. ಈಗ ಮೌಂಟೇನ್ ರಘು ಅವ್ರಿಗೆ ಮಾತಾಡ್ತಾರೆ ಅಂತಂದ್ರೆ ಮೌಂಟೇನ್ ರಘು ಅವ್ರಿಗೆ ಎದ್ರಕತ್ತಾರ, ನಿಮ್ಗೆ ಎದ್ರಕಲ್ಲ ಅಂದ್ರೆ ಹೆಂಗೆ ನೀವು? ಈಗ ಆಯ್ತು ಬ್ರದರ್, ಈಗ ಹೋಗ್ಲಿ. ಈಗ ಬಿಗ್ ಬಾಸ್ ನಡೀತಾ ಇರೋದು ಸರಿಯೋ ಸರಿಲ್ವೋ?
ಸರಿ ಇದೆ ಸರ್. ಒಂದು ಎಂಟರ್ಟೈನ್ಮೆಂಟ್ ಪ್ರಪ ಅಂದ್ರೆ ಪರ್ಪ ಇದ ಪರ್ಪಸ್ ಆಗಿ ಚೆನ್ನಾಗಿ ನಡೀತಾ ಇದೆ.
ಹ್ಮ್
ಅದ್ರಲ್ಲೂ ಕಿಚ್ಚ ಸರ್ ಇರೋದ್ರಿಂದ ಅದು ಒಂದು ಹೈಪಲ್ಲಿ ನಡೀತಾ ಇದೆ.
ಅಕಸ್ಮಾತ್ kichcha sudeep ಅವ್ರಿಗೆ ಯಾವ್ದೋ ಒಂದು ಶೂಟಿಂಗ್ ಬಂತು, ಏನೋ ಸಮಸ್ಯೆ ಆಯ್ತು, ನೆಕ್ಸ್ಟ್ ಸೀಸನ್ ಅವ್ರು ಮಾಡೋಕ್ಕಾಗಲ್ಲ ಆಂಕರ್ ಅಂದ್ರೆ ಯಾರು ಮಾಡ್ಬೋದು ಕನ್ನಡ ಇಂಡಸ್ಟ್ರಿ ನಿಮ್ ಪ್ರಕಾರ? ಒಂದೇ ಮತ್ತೆ ಪಟ್ಟ ಅಂತ ಹೇಳಿ.
ಅವ್ರ ಮ ಅವ್ರ ತಕ್ಕನಾಗ ಯಾರು ಇಲ್ಲ ಸರ್.
ಅಲ್ಲ, ಒಂದ್ ಹೇಳಿ ಆಪ್ಷನ್ಸು ಏನಾರು ಇದ್ದೇ ಇರ್ತಾರಲ್ವಾ
ಅವ್ರನ್ನೇ ಅವ್ರ ಲೆವೆಲ್ಗೆ ಯಾರು ಬರೋಕ್ಕಾಗಲ್ಲ ಸರ್.
ಅವ್ರ ಲೆವೆಲ್ಗೆ. ಅಂದ್ರೆ ಅವ್ರು ಇಲ್ಲಾಂದ್ರೆ ಬಿಗ್ ಬಾಸ್ ನಡಕ್ಕೆ ನಿಂಗೆ ನಿಂತ ಹೋಗುತ್ತಾ?
ಬೇರೆ ಆಪ್ಷನ್ ಏನೂ ಇಲ್ಲ ಸರ್.
ಅಂದ್ರೆ ಈ ಕಂಟೆಸ್ಟೆಂಟ್ ಗಳ ಬಗ್ಗೆ ಏನ್ ಅನ್ಸುತ್ತೆ?
ಕಂಟೆಸ್ಟೆಂಟ್ ಅಲ್ಲಿ ashwini gowda ಮತ್ತೆ ಇನ್ನೊಬ್ಳು ಜಾನ್ವಿ ಇದ್ದಾಳಲ್ಲ, ಅವ್ರಿಬ್ರು ಆಚೆ ಹಾಕ್ಬೇಕು ಫಸ್ಟ್.
ಜಾನ್ವಿ. ಹಾ, ಯಾಕೆ ಸರ್?
ಅವ್ರದಿಂದ ಅವರೇ ಜಾಸ್ತಿ ರಗಡ್ ಮಾಡ್ತಿರೋದು, ಅವರೇ ಜಾಸ್ತಿ ಇದ್ ಮಾಡ್ತಿರೋದು, ಸುಮ್ಮನೆ ಜಗಳ ಮಾಡೋದು, ಅಮಾಯಕ ಹಿಂಸೆ ಕೊಡೋದು, ಏನೋ ನಾನೇ ಅನ್ನೋ ನಾನೇ ಇದು ಅನ್ನೋ ಲೆಕ್ಕಾಚಾರ ಮಾತಾಡ್ತಾಳೆ ashwini gowda.
ಹಾ, ಜಗಳ ಮಾಡ್ತಾ ಇರೋದು, ಹಾ, ಹಿಂಸೆ ಕೊಡೋದು. ಹಾ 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 ಹಾ. ಅಲ್ಲ, ಈಗ ಅಶ್ವಿನಿ ಅವ್ರದ್ದು ನೂರೈವತ್ತು ಇನ್ನೂರ್ ಮನೆ ಇದೆ ಅಂತ ಹೇಳ್ತಾರಲ್ಲ.
ಹ್ಮ್ ಅದೆಲ್ಲ ನಾವು ನೋಡಿಲ್ಲ ಸರ್.
ಹಾ, ಅಲ್ಲ, ಆ ಇದ್ರಲ್ಲಿ ಏನಾದ್ರು ಮಾತಾಡ್ತಾರ ಅಂತ ಅಹಮ್ಮಲ್ಲಿ.
ಅದೇ ದುರಂಕಾರ ಹಾಮು, ದುಡ್ಡಿನ ದುಡ್ಡಿನ ಹಾಮು ಅದು.
ಹಾ ಹಾ.
ಹ್ಮ್
ಅಲ್ಲ ಸರ್, ಈಗ ಗಿಲ್ಲಿ ನಟನ್ಗೆ ಮತ್ತೆ ರಕ್ಷಿತನ್ಗೆಲ್ಲನ ashwini gowda ತುಂಬಾ ಟಾರ್ಚರ್ ಕೊಡ್ತಾ ಇದ್ರಲ್ಲ, ಏನ್ ಅನ್ಸುತ್ತೆ?
ಈಗ ಗೆಲ್ಬೇಕಾರದೇ ರಕ್ಷಿತಾ ಮತ್ತೆ Gilli NATA, ಅವ್ರಿಬ್ರೇ ಗೆಲ್ಬೇಕಾರದು.
ಹ್ಮ್ ಹ್ಮ್
ಬಟ್ ಮುಂದೆ ಅವ್ರು ಬಿಗ್ ಬಾಸ್ ಅಲ್ಲಿ ಏನ್ ಮಾಡ್ತಾರೋ ಗೊತ್ತಿಲ್ಲ ಒಟ್ಟಿಗೆ ಫೈನಲ್.
ಓಕೆ. ಇನ್ನು ಕಾಕ್ರೋಚ್ ಸುಧಿ ಅಂತ ಇದಾರಲ್ಲ, ಅವ್ರ ಬಗ್ಗೆ ಹೇಳೋದಾದ್ರೆ?
ಅವ್ರು ಇವಾಗ ಬಂದಿರೋದಲ್ಲ,
ಇಲ್ಲ ಇಲ್ಲ, ಮೊದ್ಲು ಮೊದ್ಲಿಂದ ಇರೋರು, ಜುಟ್ ಬಿಟ್ಕೊಂಡಿದಾರಲ್ಲ ಕುಳ್ಳಕ್ಕೆ, ವಿಲನ್ ಕ್ಯಾರೆಕ್ಟರ್ ಮಾಡ್ತಾರೆ.
ಆ ಅವರೆಲ್ಲ ಅವರೆಲ್ಲ ಒಂದ್ ಸ್ವಲ್ಪ ಸಾಧುಗಳು, ಅವ್ರ ಏನ್ ತೊಂದ್ರೆ ಇಲ್ಲ.
ಆ
ಅವರೆಲ್ಲ ಬರೀ ಹಾರಾಡೋದಷ್ಟೇ, ಸುಮ್ಮನೆ ಕೂತ್ಕೊಬಿಡ್ತಾರೆ ಅಷ್ಟೇ.
ಹಾರಾಡೋದಷ್ಟೇ. ಓಕೆ, ಇನ್ನು ಮಲ್ಲಮ್ಮ ಆ, ಬಂದಿದ್ದಾರೆ.
ಮಲ್ಲಮ್ಮ ಪಾಪ ರೈತರು, ಆಯಮ್ಮ ಅಮಾಯಕಿ ಅವಳು, ಏನ್ ತೊಂದರೆ ಇಲ್ಲ ಅವಳ್ದೇನು.
mallamma ಅಮಾಯಕಿ.
ಅಮಾಯಕಿ.
ಓಕೆ. ಇನ್ನು ಮಾಳು ನಿಪನಾಳ್ ಅಂತ ಅದೇ ನಾ ಡ್ರೈವರ ಸಾಂಗ್ ಆಡಿ ಫೇಮಸ್ ಆಗಿದ್ರಲ್ಲ, ಹಾ, ಅವ್ರ ಬಗ್ಗೆ ಏನು?
ಅವನು ಉತ್ತರ ಕರ್ನಾಟಕದವನು. ಅವನ ಬಗ್ಗೆ ಅಷ್ಟಾಗಿ ನಮ್ಗೆ ಐಡಿಯಾ ಇಲ್ಲ, ಗೊತ್ತಿಲ್ಲ. ಅವ್ನು ನೋಡ ಪ್ರಚಾರ ಕಾಣಿಸ್ತಾ ಇಲ್ಲ ಅವನು ಅಂತ.
ಏನ್ ಅಂತ ಏನ್ ಆಡ್ತಲೇ ಇಲ್ಲ, ಕಾಣಿಸ್ತಾ ಇಲ್ಲ. ಹಾ. ಇನ್ನು ashwini gowda Janvi ಅವರು ಜಾತಿ ವಿಚಾರ ತೆಗಿತಾರೆ.
ಜಾತಿ ವಿಚಾರ ತೆಗಿತಾರೆ.
ಹಾ, ಏನ್ ಅನ್ಸುತ್ತೆ?
ಅಶ್ವಿನ ಅಶ್ವಿನಿ ರಕ್ಷಿತ್ಗೆ ಹೇಳುದಲ್ಲ, ಎಲ್ಲಿಂದ ಬಂದಿರೋ ಅಂತ ಲೆಕ್ಕಾಚಾರ ಅಂದ್ರೆ ಅವ್ರು ಯಾವ್ದೋ ಬೇರೆ ಜಾತಿ, ನಾವು ಈತ ಇದು ಅಂತ ಗೌಡ್ರು ಅನ್ನೋ ಲೆಕ್ಕಾಚಾರದಲ್ಲಿ ಮಾತಾಡ್ತಾರೆ ಅವ್ರು.
ಹ್ಮ್ ಹ್ಮ್
ಜಾತಿ ವಿಚಾರ ಮಾತಾಡಬಾರ್ದು ಬಿಗ್ ಬಾಸ್ ಅಲ್ಲಿ, ಜಾತಿ ವಿಚಾರಕ್ಕೆ ಹೋಗ್ಲೇಬಾರ್ದು.
ಹೌದು. ಹ್ಮ್ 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 ಅಲ್ಲ, ಅದ್ರ ಬಗ್ಗೆ ತಮ್ಗೆ ಏನ್ ಅನ್ಸುತ್ತೆ ಅಂದ್ರೆ, ಒಬ್ರು ಈಗ ಹಿರಿಯ ಮುಖ ಹಿರಿಯರು ನೀವು ಕೂಡ ಜಾತಿ ಭೇದ ಭಾವ ಇವತ್ತಿನ ಕಾಲಕ್ಕೂ ಈ ತರ ಮನಸ್ಥಿತಿ ಇಟ್ಕೊಂಡಿದಾರಲ್ಲ ashwini gowda ಅವರು, ಏನು ಕರ್ನಾಟಕ ರಕ್ಷಣಾ ವೇದಿಕೆಯಲ್ಲಿ ಏನ್ ಅವ್ರು ಕಲ್ತಿರೋದೇನು, ಇದನ್ನೇ ಕಲ್ಸಿದಾರ, ಜಾತಿ ಬಗ್ಗೆ ಹೇಳ್ಕೊಂಡ್ ಕೊಟ್ಟಿದ್ರು?
ಹಾ, ಅದೇ ಅದನ್ನ ಕಲ್ಸ್ ಅವ್ರು ಕಲ್ಸಿಲ್ಲ ಅವರು, ಇವ್ರು ಕಲ್ತಿರೋದು.
ಹಾ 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 ಓಕೆ.
ಅದನ್ನ ಕಲ್ಸಿಲ್ಲ ಅವರು, ಇವ್ರು ಕಲ್ತಿರೋದು.
ಹಾ
ರಕ್ಷಣಾ ವೇದಿಕೆ ಬಗ್ಗೆ ದೂರ ಬಾರ್ದು ನಾವು.
ಹಾ
ರಕ್ಷಣಾ ವೇದಿಕೆ ಬಗ್ಗೆ ಜಾತಿ ಇದ್ ಮಾಡು ಅಂತ ಹೇಳಿದ್ರ ಇಲ್ವಲ್ಲ.
ಹ್ಮ್. ಅಲ್ಲ, ಈಗ ಕನ್ನಡದ ಬಗ್ಗೆ ಹೋರಾಟ ಮಾಡ್ಕೊಂಡ್ ಬರುವಂತವ್ರು, ಸೊ ಅವ್ರಿಗೆ ಆ ಮನಸ್ಥಿತಿಗಳೇ ಇರಬಾರ್ದು. ಕನ್ನಡ ಭಾಷೆ ಉಳಿಬೇಕು, ಕನ್ನಡ ಭಾಷೆ ಬೆಳಿಬೇಕು ಅನ್ನೋ ಮನಸ್ಥಿತಿ ಇರ್ಬೇಕು.
ಹೌದು, ಆದ್ರೆ ಇಂಗ್ಲೀಷಲ್ಲಿ ಆದ್ರೂ ಅದ್ರೊಳಗಡೆ ಇಂಗ್ಲೀಷಲ್ಲಿ ಬೈತಾಳೆ ಗೊತ್ತಾವಳು ashwini gowda.
ಆದ್ರೆ ಇವ್ರು ನೋಡಿದ್ರೆ ಜಾತಿ. ಹಾ ಹಾ ಹಾ. ಮತ್ತೆ ಕರ್ನಾಟಕ ರಕ್ಷಣಾ ವೇದಿಕೆಯಲ್ಲಿ ಇದ್ಕೊಂಡು ಏನ್ ಕಲ್ತ್ರ ಅವ್ರು?
ಹಾ, ವೇಸ್ಟ್ ಅವಳು, ವೇಸ್ಟ್.
ಹಾ, ಇಂಗ್ಲಿಷ್ ನಲ್ಲೆಲ್ಲ ಬೈತಾರೆ, ಸ್ಟುಪಿಡ್ ಪಪಿಡ್ ಅದು ಇದು ಅಂತೆಲ್ಲ, ಇಡಿಯಟ್ ಸ್ಟುಪಿಡ್ ಅಂತೆಲ್ಲ ಬೈದ್ರು ಮೊನ್ನೆ.
ಹಾ, ಏಡಿ ಇಡಿಯಟ್ ಎಲ್ಲ ಬೈತಾಳಲ್ವಾ? ಹಾ,
ಇದನ್ನೆಲ್ಲ ನೋಡಿದಾಗ ನಿಮ್ಗೆ ಏನ್ ಅನ್ಸುತ್ತೆ?
ನಮ್ಗೊಂಥರ ಬೇಜಾರಾಗುತ್ತೆ ಈ ತರ ಎಲ್ಲ ಕನ್ನಡದ ಕನ್ನಡ ಇದ ಅಭಿಮಾನ ಇಟ್ಕೊಂಡು ಈ ತರ ಎಲ್ಲ ಇಂಗ್ಲೀಷಲ್ಲೆಲ್ಲ ಬೈಯೋದು, ಈ ಅವಾಚ್ಯ ಶಬ್ದಗಳಿಂದ ಬೈಯೋದೆಲ್ಲ ನಮ್ಗೊಂಥರ ಬೇಜಾರಾಗುತ್ತೆ.
ಹ್ಮ್ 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 ಓಕೆ. Gilli NATA ಮತ್ತೆ ಅಶ್ವಿನಿ ಇದು ರಕ್ಷಿತಾ ಬಿಟ್ರೆ ನಿಮ್ ಪ್ರಕಾರ ಬೇರೆ ಇನ್ ಯಾರು ಗೆಲ್ಬಹುದು?
ಇಡೀ ಇಡೀ ನಮ್ಗೆ ಅವ್ರಿಬ್ರೆ ನಮ್ಮ ಫೇವರೇಟ್ಗಳು ಅವ್ರಿಬ್ರೆ.
ಅವ್ರಿಗೆ
ಯಾಕಂದ್ರೆ ಇವನು ಮಂಡ್ಯ, ನಮ್ಮ ಮಂಡ್ಯದ ರೈತರ ಮಗ, ಆ ಹುಡುಗಿ ಪಾಪ ಹಳ್ಳಿಯಿಂದ ಬಂದಿರೋದು ಮಂಗಳೂರು.
ಮಂಗಳೂರು ಮಂಗಳೂರು ಸೈಡ್.
ಒಂಥರ ಸಾಧು ಹುಡುಗಿ, ಹ್ಮ್ ಏನ್ ಮಾತಾಡ್ಬೇಕು ಅಂತ ಗೊತ್ತಾಗಲ್ಲ ಅಷ್ಟೇ.
ಹ್ಮ್
ಕನ್ನಡ ಉಚ್ಚಾಟನೆ ಏನ್ ಮಾಡ್ಬೇಕು ಅಂತ ಗೊತ್ತಿಲ್ಲ ಅವಳಿಗೆ ಅಷ್ಟೇ.
ಹ್ಮ್ ಓಕೆ.
ಬಟ್ ಎಲ್ಲ ಟ್ಯಾಲೆಂಟ್ ಇದೆ ಅವಳಿಗೆ.
ಇನ್ನು ಮೊನ್ನೆ ಮೂರ್ ಜನ ಬಂದ್ರು, ಇದು ಭಾನುವಾರ.
ಹಾ ಹಾ
ಮೌಂಟೇನ್ ರಘು ಅಂತ ಅನ್ಬಿಟ್ಟು ಒಬ್ರು, ರಾಶಿ ಅಂತ ಒಬ್ರು, ಸೂರಜ್ ಅಂತ ಒಬ್ರು.
ಹಾ
ಸೊ ಅವ್ರ ಮೂವರ್ ಬಗ್ಗೆ ಹೇಳೋದಾದ್ರೆ, ಯಾರು ಮೌಂಟೇನ್ ರಘು ಅವರಂತೂ ಬಂದಿದ ತಕ್ಷಣ ashwini gowda ಕ್ಲಾಸ್ ತಗೋ.
ashwini gowda ಕ್ಲಾಸ್ ತಗೊಂಡ್ರು ಅವರು.
ಹ್ಮ್ ಏನ್ ಅನ್ಸುತ್ತೆ ಅದು?
ಕ್ಲಾಸ್ ತಗೊಂಡಿದ್ದು ಒಳ್ಳೇದು, ಅದು ಒಳ್ಳೇದು.
ಒಳ್ಳೇದು. ಹಾ, ಈಗ ಏಕವಚನದಲ್ಲೆಲ್ಲ ಮಾತಾಡು.
ಹಂಗೆ ಎದುರೇಟ್ ಕೊಡೋರು ಇರ್ತಾರಲ್ಲ, ಅವಾಗ ಅದು ಚೆನ್ನಾಗಿರುತ್ತೆ. ಎದುರೇಟ್ ಕೊಡ್ಬೇಕು ಯಾವತ್ತು.
ಹೌದು. ಅಲ್ಲ, ಈಗ ಏಕವಚನದಲ್ಲೆಲ್ಲ ಮಾತಾಡಿದ್ರು ಯಾರು ಮೌಂಟೇನ್ ರಘು ಅವರು, ಏಯ್ ನೀನ್ ಕುತ್ಕೋ ಅಲ್ಲಿ, ನೀನ್ ಕುತ್ಕೋ ಅದು ಇದು ಅಂತ.
ಅಂದ್ರೆ ಸರ್, ಈಗ ಒಂದು ಕುಟುಂಬ ಅದು, ಆ ಕುಟುಂಬದಲ್ಲಿ ಎಲ್ಲ ಅಣ್ಣ ತಂಗಿರ ಅಕ್ಕ ತಂಗಿ ತರ ಇರ್ಬೇಕು. ಅವಾಚ್ಯ ಶಬ್ದಗಳಿಂದ ಮಾತಾಡಬಾರ್ದು. ಆಕ್ಚುಲಿ ಅವ್ರು ಮಾತಾಡೋದು ತಪ್ಪಿದೆ, ಇಲ್ಲ ಅಂತ ಹೇಳ್ತಾ ನಾವು. ಅಶ್ವಿನಿ ಗೌಡನ್ ತಪ್ಪು ಅಂತ ಹೇಳ್ತಾ ಇಲ್ಲ ನಾವು, ಇವನ್ ತಪ್ಪು ಅಂತ ಹೇಳ್ತಾ ಇಲ್ಲ. ಅವಾಚ್ಯ ಶಬ್ದಗಳಿಂದ ಮಾತಾಡಬಾರ್ದು. ಒಂದ್ ಜಾಗದಲ್ಲಿ ಅಕ್ಕ ತಂಗಿ ಇರ್ತಾರೆ, ಅಣ್ಣ ತಂಗಿ ಇರ್ತಾರೆ, ಕುಟುಂಬದವ್ರು ಚೆನ್ನಾಗಿರ್ಬೇಕಷ್ಟೇ ಅವ್ರು.